ದುರ್ಯೋಧನ ಸಾಯುವಾಗ ಶ್ರೀಕೃಷ್ಣನಿಗೆ ಮೂರು ಬೆರಳನ್ನು ತೋರಿಸಿದ್ದೇಕೆ? ಮಹಾಭಾರತದ ಮಹಾನ್ ಪರಾಕ್ರಮಿಗಳಲ್ಲಿ ದುರ್ಯೋಧನನು ಪ್ರಮುಖನು. ಈತನ ದೇಹ ಸಿಡಿಲಿನಷ್ಟೇ ಬಲಿಷ್ಠವಾಗಿತ್ತು. ಮಹಾಭಾರತದಲ್ಲಿ ಈತ ಮಾಡಿದ ಮೂರು ತಪ್ಪುಗಳಿಂದ ತನ್ನ ಅಂತ್ಯವನ್ನು ತಾನೇ ಕಂಡುಕೊಳ್ಳುತ್ತಾನೆ. ದುರ್ಯೋಧನ ಕೊನೆಯುಸಿರೆಳೆಯುವಾಗ ಶ್ರೀಕೃಷ್ಣನಿಗೆ ಮೂರು ಬೆರಳನ್ನು ತೋರಿಸುತ್ತಾನೆ. ಯಾಕೆ ಗೊತ್ತಾ? ಈ ಮೂರು ಬೆರಳು ಏನನ್ನು ಸೂಚಿಸುತ್ತದೆ ಎಂದು ಈ ವಿಡಿಯೋದಲ್ಲಿ ನೋಡೋಣ. ರಕ್ತ ಸಂಬಂಧಿಗಳ ನಡುವೆ ನಡೆದ ಭೀಕರ ಯುದ್ಧವೇ ಮಹಾಭಾರತ. ಮಿತಿ ಮೀರಿದ ಅನ್ಯಾಯವೇ ಮಹಾಭಾರತ ಯುದ್ಧ ನಡೆಯಲು ಕಾರಣವಾಯಿತು. ಭಗವಾನ್ ಶ್ರೀಕೃಷ್ಣನು ಯುದ್ಧದ ಪ್ರಮುಖ ಭಾಗವಾಗಿದ್ದನು. ಮಹಾಭಾರತದಲ್ಲಿ ನಡೆದ ದೊಡ್ಡ ಅನ್ಯಾಯವನ್ನು ನಾಶಗೊಳಿಸುವುದೇ ಶ್ರೀಕೃಷ್ಣನ ಕರ್ತವ್ಯವಾಗಿತ್ತು. ಒಂದು ಕಡೆ ಕೌರವ ನಾರಾಯಣಿ ಸೈನ್ಯ, ಇನ್ನೊಂದು ಬದಿಯಲ್ಲಿ ಪಾಂಡವರು, ಶ್ರೀಕೃಷ್ಣನು ಇದ್ದನು. ಯುದ್ಧಕ್ಕೆ ಕಾರಣವಾದ ದುರಹಂಕಾರ ಮತ್ತು ವಂಚನೆಯನ್ನು ಸೃಷ್ಟಿಸಿದ ದುರ್ಯೋಧನನೇ ಯುದ್ಧದ ಕೊನೆಯಲ್ಲಿ ನಾಶವಾಗುತ್ತಾನೆ. ಭೀಮನು ದುರ್ಯೋಧನನ ತೊಡೆಯ ಭಾಗಕ್ಕೆ ತನ್ನ ಗದೆಯಿಂದ ಹೊಡೆಯುವ ಮೂಲಕ ಆತನನ್ನು ಕೊಲ್ಲುತ್ತಾನೆ. ದುರ್ಯೋಧನನು ಮರಣ ಹೊಂದುವ ಸಮಯದಲ್ಲಿ ತನ್ನ ಮೂರು ಬೆರಳನ್ನು ಶ್ರೀಕೃಷ್ಣನಿಗೆ ತೋರಿಸುತ್ತಾನೆ. ದುರ್ಯೋಧನನು ಈ ಮೂರು ಬೆರಳನ್ನು ಶ್ರೀಕೃಷ್ಣನಿಗೆ ಯಾಕೆ ತೋರಿಸಿದನು? ಮೊದಲ ತಪ್ಪು, ನಾರಾಯಣಿ ಸೇನೆ. ದುರ್ಯೋಧನನು ಶ್ರೀಕೃಷ್ಣನ ಬಳಿಗೆ ಹೋದಾಗ ಅವನು ಶ್ರೀಕೃಷ್ಣನ ಬಳಿ ತನಗೆ ನಾರಾಯಣಿ ಸೈನ್ಯವನ್ನು ನೀಡುವಂತೆ ಕೇಳಿಕೊಳ್ಳುತ್ತಾನೆ. ಆಗ ಶ್ರೀಕೃಷ್ಣನು ಇದಕ್ಕೆ ಒಪ್ಪಿ ನಾರಾಯಣಿ ಸೈನ್ಯವನ್ನು ದುರ್ಯೋಧನನಿಗೆ ನೀಡುತ್ತಾನೆ. ಆದರೂ ಅವರು ಪಾಂಡವರ ಮುಂದೆ ಸೋಲನ್ನು ಅನುಭವಿಸುತ್ತಾರೆ. ಪಾಂಡವರು ಶ್ರೀಕೃಷ್ಣನನ್ನೇ ಆಯ್ದುಕೊಳ್ಳುವ ಮೂಲಕ ಯುದ್ಧವನ್ನು ಗೆಲ್ಲುತ್ತಾರೆ. ದುರ್ಯೋಧನನು ತನ್ನ ಮರಣದ ಸಮಯದಲ್ಲಿ ತಾನು ಶ್ರೀಕೃಷ್ಣನನ್ನು ಆರಿಸಿಕೊಂಡಿದ್ದರೆ ಯುದ್ಧದಲ್ಲಿ ಸೋಲುತ್ತಿರಲಿಲ್ಲವೆಂದು ಪಶ್ಚಾತ್ತಾಪ ಪಟ್ಟನು. ಎರಡನೇ ತಪ್ಪು, ಗಾಂಧಾರಿಯ ಮಾತನ್ನು ಕೇಳದೇ ಇದ್ದಿದ್ದು. ದುರ್ಯೋಧನನ ತಾಯಿ ಗಾಂಧಾರಿ ಕಣ್ಣಿಗೆ ಬಟ್ಟೆ ಕಟ್ಟಿಕೊಳ್ಳುತ್ತಿದ್ದಳು. ಯುದ್ಧದ ಕೊನೆಯಲ್ಲಿ ಅವಳು ತಾನು ಕಣ್ಣಿಗೆ ಬಟ್ಟೆ ಕಟ್ಟಿರುವುದನ್ನು ತೆಗೆಯುತ್ತಾಳೆ. ಆ ಸಮಯದಲ್ಲಿ ಅವಳು ದುರ್ಯೋಧನನ್ನು ತನ್ನ ಮುಂದೆ ಬೆತ್ತಲೆಯಾಗಿ ಬರುವಂತೆ ಹೇಳಿದಳು. ಶ್ರೀಕೃಷ್ಣನ ಸಲಹೆಯಂತೆ ದುರ್ಯೋಧನನು ತನ್ನ ದೇಹದ ಕೆಳಭಾಗವನ್ನು ಎಲೆಗಳ ತೊಗಟೆಯನ್ನು ಧರಿಸಿ ಮರೆ ಮಾಡಿಕೊಂಡು ಹೋದನು. ತಾಯಿಯ ಮುಂದೆ ಬೆತ್ತಲೆಯಾಗಿ ಹೋಗುವುದು ಸರಿಯಲ್ಲ ಎಂಬುದು ಅವನ ಭಾವನೆಯಾಗಿತ್ತು. ಗಾಂಧಾರಿ ತನ್ನ ಕಣ್ಣನ್ನು ತೆರೆದು ದುರ್ಯೋಧನನ್ನು ನೋಡಿದಾಗ ಅವನ ದೇಹ ಸಿಡಿಲಿನಂತೆ ಬಲಿಷ್ಠವಾಯಿತು. ಅವನು ಮರೆ ಮಾಡಿದಷ್ಟು ದೇಹದ ಭಾಗವು ಆ ಶಕ್ತಿಯಿಂದ ವಂಚಿತವಾಯಿತು. ಈ ವಿಚಾರ ಶ್ರೀಕೃಷ್ಣನಿಗೆ ತಿಳಿದಿರುವುದರಿಂದ ಅವನು ಯುದ್ಧದ ಕೊನೆಯಲ್ಲಿ ಭೀಮನಿಗೆ ದುರ್ಯೋಧನನ ತೊಡೆಗೆ ಹೊಡೆಯುವಂತೆ ಸಲಹೆ ನೀಡುತ್ತಾನೆ. ಇದು ದುರ್ಯೋಧನನು ಮಾಡಿದ ಎರಡನೇ ತಪ್ಪಾಗಿತ್ತು. ಮೂರನೇ ತಪ್ಪು, ಕೊನೆಯಲ್ಲಿ ಯುದ್ಧಕ್ಕೆ ಬಂದಿರುವುದು. ತಾನು ಕೊನೆಯದಾಗಿ ಯುದ್ಧಕ್ಕೆ ಬರುವುದು ಸರಿಯಲ್ಲ ಎಂದು ತಿಳಿದು ದುರ್ಯೋಧನನು ತನ್ನ ಮೂರನೇ ತಪ್ಪನ್ನು ಮಾಡಿದನು. ಅವನು ಮೊದಲಿನಿಂದಲೂ ಯುದ್ಧದಲ್ಲಿದ್ದರೆ ಅವನನ್ನು ಸೋಲಿಸುವುದು ಸುಲಭವಲ್ಲ. ದುರ್ಯೋಧನನ ಪಾಪ ಮತ್ತು ದುರಹಂಕಾರವೇ ಅವನ ಅವನತಿಗೆ ಕಾರಣ ಎಂದು ಎಲ್ಲರಿಗೂ ತಿಳಿದಿದೆಯೇ ಹೊರತು ಈ ಮೂರು ತಪ್ಪುಗಳಲ್ಲ.
ಹೆಚ್ಚಿನವರು ದುರ್ಯೋಧನನ ಅಹಂಕಾರ ಪಾಪವೇ ಅವನ ಅಂತ್ಯಕ್ಕೆ ಕಾರಣವಾಯಿತೆಂದು ತಿಳಿದುಕೊಂಡಿದ್ದಾರೆ. ಆದರೆ ಅವನಲ್ಲಿನ ಈ ತಪ್ಪುಗಳು ದುರ್ಯೋಧನನ ಅಂತ್ಯಕ್ಕೆ ಕಾರಣವಾಯಿತು ಎಂಬುದು ಅನೇಕರಿಗೆ ತಿಳಿದಿಲ್ಲ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.